ತಾವೇ ನೋಡ್ತಾ ಇದ್ದೀರಾ, ಬನ್ನೂರು ಪಕ್ಕದಲ್ಲಿರುವಂತಹ ಒಂದು ಗ್ರಾಮ ಗಾಣಿಕೊಪ್ಪಲು. ಆ ಗಾಣಿಕೊಪ್ಪಲು ಗ್ರಾಮದ ವಾರ್ಷಿಕೋತ್ಸವ ಸೋಮಳಮ್ಮನ ದೇವಸ್ಥಾನ ಅದ್ದೂರಿಯಾಗಿ ಮಾಡ್ತಾರೆ. ಇವತ್ತು ಕೊಂಡೋತ್ಸವ ಕೂಡ ಬಹಳ ಅದ್ದೂರಿಯಾಗಿ ಮಾಡ್ತಾ ಇರೋದು. ಮಹಾಶಿವರಾತ್ರಿಯ ಆಚರಣೆ ಕೂಡ ಮಾಡ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ಜಾಗ ಬಿಡ್ರಪ್ಪ ಒಂಚೂರು. ಈ ಕಡೆಯಿಂದ ಇದು?
ಆ ಕಡೆಯಿಂದ ಫಸ್ಟ್ ಬರೋದು.
ಹಾ, ಹಾ.
ಆ ಕಡೆಯಿಂದ ಬಂದು ಈ ಕಡೆಯಿಂದ ಹೋಗಿ ತಿರ್ಗಾ ಆ ಕಡೆಯಿಂದ ಬರೋದು.
ಸರಿ, ಸರಿ, ಸರಿ. ಸರಿ, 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 ಓಕೆ, ಓಕೆ.
ಎಸ್, ತಾವೇ ನೋಡ್ತಾ ಇದ್ದೀರಾ, ಇದು ಬಹಳ ಒಂದು 20 ಎಷ್ಟು ಅಡಿ ಇದೆ ಇದು?
21 ಅಡಿ.
21 ಅಡಿ ಕೊಂಡನ ಆಯ್ತಾರೆ ಅಂದ್ರೆ ಎಷ್ಟು ಧಾರ್ಮಿಕ ಶಕ್ತಿ ಇರಬೇಕು ಅವ್ರಿಗೆ. ನಿಜಲೂ ಈ ಒಂದು ಕೊಂಡ ಆಯೋದು ಬಹಳ ಒಂದು ದೈವ ಶಕ್ತಿನೇ ಅಂತ ಹೇಳ್ಬೋದು. ಯಾಕೆಂದ್ರೆ ತಾವು ನೋಡ್ತಾ ಇದ್ದೀರಾ, 21 ಅಡಿ ಕೊಂಡನ ಆಯುವಂಥದ್ದು. 3 ಬಾರಿ ಆಯ್ತಾರಂತೆ ಕೊಂಡನ ನೋಡಿ. ನಿಜಲೂ ಹಿಂದೂ ಧಾರ್ಮಿಕ ಆಚರಣೆಗಳು ಯಾವ ತರ ಇರುತ್ತೆ ಅಂತಂದ್ರೆ, ಎಷ್ಟು ಶ್ರದ್ಧಾ ಭಕ್ತಿಯಿಂದ ಇರುತ್ತೆ ಅಂತಂದ್ರೆ ತಾವು ನೋಡ್ತಾ ಇದೀವಿ. ಅಷ್ಟು ಒಂದು ದೊಡ್ಡ ಕೊಂಡನ ಇವತ್ತು ಇಲ್ಲಿ ಕೊಂಡ ಆಯುವಂಥದ್ದು ತಾವು ಏನ್ ನೋಡ್ತಾ ಇದ್ದೀರಾ. ಆ ಕಾವು ಇಲ್ಲಿವರೆಗೂ ಹೊಡಿತಾ ಇದೆ. ಅಷ್ಟು ದೊಡ್ಡ ಮಟ್ಟದ ಒಂದು ಕೊಂಡೋತ್ಸವನ ಇವತ್ತು ಆಯೋಜನೆ ಮಾಡಿರೋದು ಗಾಣಿಕೊಪ್ಪಲು ಗ್ರಾಮದ ಏನು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನದ ಕೊಂಡೋತ್ಸವ ಇನ್ನೇನು ಕೆಲವೇ ಕ್ಷಣದಲ್ಲಿ ಕೂಡ ನಾವು ನೋಡುವಂಥದ್ದು. ಬಂದ್ರ
ಏನಿಲ್ಲ.
ನೋಡಿ, ಇವತ್ತು ಸಾವಿರಾರು ಜನ ಇಲ್ಲಿ ಬಂದಿರುವಂತದ್ದು ಕೊಂಡ ನೋಡೋದಕ್ಕೆ. ನೋಡಿ, ಒಂದು ವೈಜ್ಞಾನಿಕ ಕಾರಣಗಳು ಹೇಳ್ತೀನಿ ನಿಮ್ಗೆ. ಕೊಂಡ ಯಾಕೆ ಮಾಡ್ಬೇಕು, ಯಾಕೆ ಮಾಡ್ತಾರೆ ಅಂದ್ರೆ, ಇಡೀ ಹಿಂದೂ ಸಮಾಜದಲ್ಲಿ ಕೊಂಡ ಆಯುವಂತ ಉದ್ದೇಶ ಕೂಡ ಒಂದು ವೈಜ್ಞಾನಿಕವಾಗಿರುತ್ತೆ. ಆ ವೈಜ್ಞಾನಿಕ ಹಿತದೃಷ್ಟಿ ಅಂದ್ರೆ ಆ ಬೆಂಕಿಯ ಕಾವು ನಮ್ಮಲ್ಲಿರುವಂತ ಎಲ್ಲ ರೋಗ ರುಜಿನಗಳು ಕೂಡ ದೂರ ಮಾಡುವಂಥದ್ದು, ಅದು ವೈಜ್ಞಾನಿಕವಾದಂತಹ ವಿಶೇಷತೆ ಇರುತ್ತೆ. ಯಾವ್ದೋ ಒಂದು ಮೂಢಾತ್ಮಕ್ಕೋಸ್ಕರ ಯಾರು ಮಾಡಲ್ಲ ಇದನ್ನ ಕೊಂಡ ಉತ್ಸವನ ಮಾಡುವಂಥದ್ದು. ನೋಡಿ, ಏನ್ ಕಾವು ಹೊಡಿತಾ ಇದೆ, ಅಷ್ಟು ಕಾವು ಕೂಡ ನಮ್ಮಲ್ಲಿರುವಂತ ವೈಜ್ಞಾನಿಕವಾದಂತ ವಿಚಾರವಾಗಿ ನೋಡೋದಾದ್ರೆ ನಮ್ಮಲ್ಲಿರುವಂತ ಪ್ರತಿಯೊಂದು ಕೂಡ ರೋಗ ರುಜಿನಗಳು ಕೂಡ ಹೋಗುವಂಥದ್ದು, ಮತ್ತೆ ಚರ್ಮದ ಕಾಯಿಲೆಗಳು ಕೂಡ ಒಂದಷ್ಟು ಹೋಗುವಂಥದ್ದು. ಹಾಗೇನೆ ಭಕ್ತಿ ಭಾವದ ಜೊತೆಗೆ ಒಂದು ಧೈರ್ಯ ಕೂಡ ಬರುವಂಥದ್ದು. ಈ ಒಂದು ಟಮಟೆ ಸೌಂಡ್ ಏನ್ ನಾವು ಕೇಳ್ತೀವಿ, ನಾವು ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ, ಆ ಟಮಟೆ ಸೌಂಡ್ ಕೇಳಿದಾಗ ಆ ಮಕ್ಕಳುಗಳಲ್ಲಿ ಭಯ ಅನ್ನೋದು ಹೋಗುತ್ತೆ. ಹಾಗಾಗಿ ಟಮಟೆ ಸೌಂಡ್ ಕೂಡ ಕೇಳುವಂಥದ್ದು, ಅದು ವೈಜ್ಞಾನಿಕ ಕಾರಣಗಳು ಕೂಡ ಇರುತ್ತೆ. ಹಾಗಾಗಿ ಇಷ್ಟು ತಾವು ನೋಡ್ತಾ ಇದ್ರ ಈ ಒಂದು ಕೊಂಡೋತ್ಸವ ಬಂದು ಬನ್ನೂರು ಪಕ್ಕದಲ್ಲಿರುವಂತಹ ಗಾಣಿಕೊಪ್ಪಲು ಗ್ರಾಮದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಸೋಮಾಳಮ್ಮನ ದೇವರ ಗುಡಿ ಇರುವಂತದ್ದು. ಹಾಗಾಗಿ ಒಂದಷ್ಟು ಕುಟುಂಬಗಳಿಗೆ ಸೋಮಾಳಮ್ಮನ ದೇವಸ್ಥಾನದ ಧಾರ್ಮಿಕ ಆಚರಣೆಗಳು ಕೂಡ ನಾವು ಇಲ್ಲಿ ನೋಡ್ತಾ ಇರೋದು. ಪ್ರತಿದಿನ ಇಲ್ಲಿ ಪ್ರತಿ ವಾರನೂ ಕೂಡ ಕಾರ್ಯಕ್ರಮಗಳು ಇರುತ್ತೆ. ಜೊತೆಗೆ ಟಿ ನರಸೀಪುರ ತಾಲೂಕು ಸೋಸ್ಲೆ ಹೋಬಳಿ ಇರುವಂತಹ ಒಂದು ಗ್ರಾಮ ಇದು, ಬನ್ನೂರು ಪಕ್ಕದಲ್ಲಿದೆ.
ಹಾಗಾಗಿ ಬಹಳ ಅದ್ದೂರಿಯಾದಂತ ಒಂದು 3 ದಿನಗಳ ದೇವತಾ ಕಾರ್ಯಕ್ರಮವನ್ನು ಕೂಡ ಆಚರಣೆ ಮಾಡ್ತಾರೆ. ಅದರಲ್ಲೂ ಇಲ್ಲಿನ ಗುಡ್ಡಪ್ಪರಂತಹ ನಾಗೇಗೌಡರು 13 ವರ್ಷದಿಂದ ಕೂಡ ಇದನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಮತ್ತೆ ಮೊನ್ನೆನಲ್ಲಿ ಮೊದಲು ಮಾಡ್ತಾ ಇದ್ರು. ಅವರ ಈಗ ಜಮೀನು ದೇವತಾ ಸ್ವರೂಪವನ್ನು ಪಡೆದಿರುವಂತದ್ದು ಕೂಡ ನಾವು ನೋಡ್ಬೋದು. ಜೊತೆಗೆ ಗ್ರಾಮದ 3 ಗ್ರಾಮದ ಎಲ್ಲ ಯುವ ಶಕ್ತಿ ಕೂಡ ಬಂದಿದೆ, ಎಲ್ಲ ಯಜಮಾನರು ಕೂಡ ಬಂದಿದ್ದಾರೆ. ಇನ್ನೇನು ಕೊಂಡ ಆಗಿದ ತಕ್ಷಣ ಊಟದ ವ್ಯವಸ್ಥೆ ಮಾಡುವಂಥದ್ದು ಪಾಪ ಇಲ್ಲಿರೋ ಎಲ್ಲ ಹುಡುಗರು ಕೂಡ ಸಹಕಾರ ಮಾಡ್ತಾರೆ. ಅವರ ಮನೆ ಕಾರ್ಯದಂತೆ ಎಲ್ಲ ಕೂಡ ನಿಂತ್ಕೊಂಡು ಅದನ್ನ ಬಡಿಸಿ, ಅದು ಕೂಡ ವಿಶೇಷವಾಗಿ ಇಲ್ಲಿ ನಾವು ನೋಡ್ಬೋದು.